ಬಿಸಜಲೋಚನೆ ಕೈಕೆಯ ನೋಡಿ ದೈನ್ಯದು ದಶರಥೇಂದ್ರ ನುಡಿದನು. ಆ ಆ ಆ ಕಂಬು ಕಂಟಿನಿ ಚಾರುಶೀಲೆ ಕಂಬು ಕಂಟಿನಿ ಚಾರುಶೀಲೆ ಕಮಲಾಮುಖಿ ರಂಬೆ ಪುತ್ತಳಿಯ ಗೊಂಬೆ ಪ್ರತಿರಂಬೆ ಕಮಲಾಮುಖಿ ಕುಂಭಕುಚಿ ಪುತ್ತಳಿಯ ಗೊಂಬೆ ಪ್ರತಿರಂಬೆ. ಮಕ್ಕಳಿಲ್ಲದೆ ಬಹಳ ಕಾಲ ಮಕ್ಕಳಿಲ್ಲದೆ ಬಹಳ ಕಾಲ ನಾನಿರಲು ದುಃಖದೊಳಗಾಗ ಮುನಿಪಾಲ ಬಂದೆನಗೆ ಅಕ್ಕರಿಂದುಪದೇಶವಿತ್ತುದಿದು ಮೂಲ. ಮುನಿಪಾಲ ಬಂದೆನಗೆ ಅಕ್ಕರಿಂದುಪದೇಶವಿತ್ತುದಿದು ಮೂಲ. ಕಂಬು ಕಂಟಿನಿ ಚಾರುಶೀಲೆ ಆ.
ಕೈಕ
ನಿನ್ನ ಮಾತು ಕೇಳಿದಾಗ
ಹಾ
ನಾನು ಏನಾದೆ, ನಾನು ಎಲ್ಲಿದ್ದೆ? ಒಂದು ಕ್ಷಣ ನನ್ನ ಜೀವ ಹೋದಾಗಾಯಿತು.
ಇದು ಕೈಕೇಯ ಅಂತಃಪುರ.
ಕೋಟಿ ಕೋಟಿ ಸಿಡಿಲು ಹೊಡಿಲದಿತ್ತು. ದಶರಥ ಅಂಜಿದವನ, ಅಳಕೆದವನಲ್ಲ, ಬೆರಗುಗೊಂಡವನಲ್ಲ.
ಹಾ
ಇವತ್ತ ನಿನ್ನ ಬಾಯಿಂದ ಬಂದ ಮಾತು ನನಗೆ ಆಗನಿಸಿತು. ಕೈಕ, ನಿನ್ನ ಬಾಯಿಂದಲೇ ಬಂದದ್ದೇ ಮಾತು.
ನಾನೇ ಆಡಿದ್ದು.
ನೀನೇ ಹೆಣ್ಣು ಮಕ್ಕಳ ಕಂಠ ಜ್ಞಾನಿಗಳು ಹೋಲಿಸುತ್ತಾರೆ, ಅದು ಶಂಕ ಅಂತ.
ಹಾ,
ಶಂಕ ಅಂತಾದ ಮೇಲೆ ಶಂಕದಲ್ಲಿ ಅಪಸ್ವರ ಬರುತ್ತದೆಯೇ?
ಒಡೆದ ಮೇಲೆ ಬರುವುದು ಅಪಶರ್ವೇ.
ಆ ಬರುವುದಲ್ಲ, ಬರಿಸುವುದು.
ಹ್ಮ್ ಹಾ
ಆ ಶಂಕವನ್ನ ಊದುವವರ ದೋಷ, ಶಂಕದ ದೋಷ ಅಲ್ಲ.
ಹ್ಮ್ ಹ್ಮ್
ಬಹುಶಃ ನಿನ್ನ ಕಂಠದಿಂದ ಇಂಥ ಮಾತು ಯಾರೋ ಹೇಳ್ತಿರಬೇಕೇನೆ?
ನಾನು ಚಿಕ್ಕ ಮಗು ಅಲ್ವಲ್ಲ.
ಕೈಕ, ಹೆಣ್ಣು ಮಕ್ಕಳ ಸ್ತನಗಳನ್ನ ರಕ್ತ ಮಾಂಸದಿಂದ ಕೂಡಿದ ಅಂತ
ಓ ಹ್ಮ್ ಹ್ಮ್
ಕುಚ ಗೋಪುರ ಅಲ್ಲ, ಅದು ಸುಳ್ಳದು.
ಹ್ಮ್
ಅದರಲ್ಲಿ ಅಮೃತ ಸಮಾನವಾದಂತ ಆರೋಗ್ಯ ಭರಿತವಾದಂತ ಹಾಲುಳ್ಳ ಸ್ತನ, ಕುಂಭ ಕುಚಯುತಿ ಚಾರುಶೀಲೆ ಹೇಳುತ್ತಾರೆ. ಅಂದಕ್ಕೆ ರಂಬೆ ಪ್ರತಿಗೊಂಬೆ, ರಂಬೆಯನ್ನ ಮೀರಿಸುವಂತ ಚಂದದವಳು ನೀನು.
ಹ್ಮ್
ನಿನ್ನ ನಾಲಿಗೆಯಲ್ಲಿ ಇಂಥ ಕಟುವಾದ ನುಡಿಯನ್ನ ನಾನು ಕಂಡದ್ದಿಲ್ಲ, ಕೇಳಿಲ್ಲ.
ಹ್ಮ್
ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಎಷ್ಟು ಹಗಲು ರಾತ್ರಿ ಕೋಣೆಯಲ್ಲಿ ಕಣ್ಣೀರು ಹಾಕಿದ್ದೇವೆ. ಪರಮಾತ್ಮನ ಕುರಿತು ನಾವು ಬೇಡಿಕೊಂಡದ್ದೆಷ್ಟಿಲ್ಲ. ಆದರೆ ಈ ಇಳಿಯ ವಯಸ್ಸಿನಲ್ಲಿ ಗುರುವಿನ ಉಪದೇಶದಿಂದ ನಾಲ್ಕು ಮಕ್ಕಳಿಗೆ ನಾವು ತಂದೆ ತಾಯಿಯರ ಕೈಕ,
ಹಾ ಹ್ಮ್
ರಾಮನ್ ನೀನು ಹೊತ್ತಿದ್ದೇನೆ, ರಾಮನನ್ನು ಹೆತ್ತಿದ್ದೇನೆ.
ಇಲ್ಲ ಇಲ್ಲ.
ನಾಲ್ವರು ಮಕ್ಕಳಲ್ಲಿ ಹಿರಿಯವನ ಅಂತ ರಾಮ, ನೀನು ಹೆತ್ತ ಮಗ ಭರತನಿಂದಲೂ ನಿನಗೆ ಅತಿ ಪ್ರೀತಿಯಲ್ವೇನೆ?
ಹ್ಮ್ ಹ್ಮ್ ಅಂದು ಆಗಿತ್ತು.
ಭರತ ಆ ಕಡೆಯಲ್ಲಿ ಅಳುವುದಿದ್ರು ಈ ಕಡೆಯಲ್ಲಿ ನಗಾಡುವ ರಾಮನನ್ನ ಎತ್ತಿ ಅಮೃತ ಸದೃಶವ ಅಂತ ನಿನ್ನ ಎದೆಯ ರಕ್ತವನ್ನು ಹಾಲಾಗಿ ಹಚ್ಚಿದವು.
ಹ್ಮ್ ಹಾ ಹಾ
ಅಂತ ಮಗನನ್ನ ಇವತ್ತು ಕಾಡಿಕೊಳ್ಳಿ ಅಂತ ಹೇಳ್ತೀಯಲ್ಲ.
ಹಾ
ಎಳೆಯವ ರಾಮ, ಸಣ್ಣವ ರಾಮ, ಆ ರಾಮನನ್ನ ನಾನು ಹೇಗೆ ಬಿಟ್ಟು ಬದುಕಲಿ?
ಅಲ್ಲ, ಆಗ ನೀನು ಮಾತು ಕೊಡುವುದಕ್ಕೆ
ಅಯ್ಯೋ ರಾಮ ರಾಮ.
ಅಲ್ಲ.
ಅನಿತ.